Ashok Kumar Rai.
ಮಾನ್ಯ ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಮಾದಕ ವ್ಯಸನಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಸಭಾಧ್ಯಕ್ಷರೇ. ಅದರಲ್ಲೂ ಕೂಡ ಯುವ ಪೀಳಿಗೆ ಮಾದಕ ವ್ಯಸನಕ್ಕೆ ಈಗ ಬಲಿಯಾಗ್ತಾ ಇರೋದು ನಾವೆಲ್ಲ ಕಂಡಿದ್ದೇವೆ ಸಭಾಧ್ಯಕ್ಷರೇ. ಈಗ ಬರೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ತಗೊಂಡ್ರೆ ಸುಮಾರು ನೂರ ನಲವತ್ತೇಳು ಜನ ಪೆಡ್ಲರ್ಗಳನ್ನು ಇಷ್ಟುವರೆಗೆ ಅವರ ಮೇಲೆ ಕೇಸು ದಾಖಲೆ ಮಾಡಿದ್ದಾರೆ ಸಭಾಧ್ಯಕ್ಷರೇ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಐನೂರ ಇಪ್ಪತ್ತೆಂಟು ಜನ ಮಾದಕ ವ್ಯಸನಿಗಳ ಮೇಲೆ ಈವಾಗಲೇ ಕೇಸನ್ನು ರಿಜಿಸ್ಟರ್ ಮಾಡುವಂಥದ್ದು ಆಗಿದೆ. ಬರೀ ಪುತ್ತೂರು ತಾಲೂಕಿನಲ್ಲಿ ಸುಮಾರು ಇಪ್ಪತ್ತಾರು ಪ್ರಕರಣಗಳು ಇವಾಗಲೇ ರಿಜಿಸ್ಟರ್ ಆಗಿದೆ ಸಭಾಧ್ಯಕ್ಷರೇ. ನಾನು ಗೃಹ ಮಂತ್ರಿಗಳ ಹತ್ರ ವಿನಂತಿ ಮಾಡಿಕೊಳ್ಳೋದು, ಅಲ್ಲಲ್ಲಿ ಏನಿದೆ ಡಿ ಅಡಿಕ್ಷನ್ ಸೆಂಟರ್ಸ್, ಈಗ ಮಂಗಳೂರಿನಲ್ಲಿ ಮಾತ್ರ ಫಾದರ್ಸ್ ಮುಲ್ಲರ್ಸ್ ಹಾಸ್ಪಿಟಲ್ ಅಲ್ಲಿ ಒಂದು ಡಿ ಅಡಿಕ್ಷನ್ ಸೆಂಟರ್ ಒಂದು ಮಾಡಿದ್ದಾರೆ ಸಭಾಧ್ಯಕ್ಷರೇ.
Okay
ಅಟ್ಲೀಸ್ಟ್ ತಾಲೂಕು ಮಟ್ಟದಲ್ಲಿ ಮಾಡಿದರೆ ಮತ್ತೆ ಅವೇರ್ನೆಸ್ ಕೂಡ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಯುವ ಪೀಳಿಗೆ ಎಲ್ಲೆಲ್ಲಿ ನಿರ್ಜನ ಪ್ರದೇಶದಲ್ಲಿ ಇದ್ದಾರೆ ಅಲ್ಲಿ ಪೊಲೀಸರು ಸ್ವಲ್ಪ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳುವಂತಹ ಕೆಲಸಗಳು, ಅಲ್ಲಿ ಗಮನ ಹರಿಸುವಂತಹ ಕೆಲಸಗಳು ಆಗ್ತದೆ, ಆಗ್ಬೇಕಾಗಿದೆ.
okay.
ನಮ್ಮಲ್ಲಿ ಕೆಲವು ವೆಂಟೆಡ್ ಡ್ಯಾಮ್ ಮಾಡಿದ್ದಾರೆ. ಈ ವೆಂಟೆಡ್ ಡ್ಯಾಮ್ ಅಲ್ಲಿ ರಾತ್ರಿ ಸಮಯದಲ್ಲಿ ಯಾರು ಇರುವುದಿಲ್ಲ. ನಿರ್ಜನ ಪ್ರದೇಶಗಳಲ್ಲಿ ಈ ಯುವಕರು ಹೋಗಿ ಅಲ್ಲಿ ಈ ಮದ್ಯ ವ್ಯಸನವನ್ನು ತಗೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಗೃಹ ಮಂತ್ರಿಗಳ ಗಮನವನ್ನು ಈ ಸಭೆಯ ಮೂಲಕ ಸೆಳೆಯಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಓಕೆ
ಡಿ ಅಡಿಕ್ಷನ್ ಸೆಂಟರ್ಗಳನ್ನು ಮಾಡಬೇಕು, ಕಾಲೇಜುಗಳಲ್ಲಿ ಅವೇರ್ನೆಸ್ ಕ್ಯಾಂಪ್ಗಳನ್ನು ಮಾಡಬೇಕು.
ಓಕೆ
ಅದರ ಮೂಲಕ ಇದನ್ನು ತಡೆಗಟ್ಟದಿದ್ರೆ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಇದು ಮುಂದಿನ ದಿವಸಗಳಲ್ಲಿ ಮಾರಕ ಆಗುವಂತಹ ಒಂದು ವಿಚಾರ. ಆ ಮೂಲಕ ಗೃಹ ಮಂತ್ರಿಗಳ ಗಮನವನ್ನು ಸೆಳೆಯುತ್ತೇನೆ ಸಭಾಧ್ಯಕ್ಷರು.
ಗೃಹ ಸಚಿವರು.
ಮಾನ್ಯ ಅಧ್ಯಕ್ಷರೇ, ನಮ್ಮ ಸರ್ಕಾರ ಬಂದ ಮೇಲೆ ಈ ಏನು ಮಾದಕ ವಸ್ತುಗಳ ಉಪಯೋಗವನ್ನು ಬಹಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ. ಈಗಾಗಲೇ ನೂರಾರು ಕೋಟಿ ರೂಪಾಯಿ ಈ ವಸ್ತುಗಳನ್ನು ನಮ್ಮ ಪೊಲೀಸ್ನವರು ಹಿಡಿದಿದ್ದಾರೆ. ನಿನ್ನೆ ಕೂಡ ಇಡೀ ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ಹೈಯೆಸ್ಟ್ ಕ್ಯಾಚ್ ಇಪ್ಪತ್ತೊಂದು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಡ್ರಗ್ಸನ್ನು ನಿನ್ನೆ ತಾನೇ ಹಿಡಿದಿದ್ದಾರೆ. ನಾವು ಇದರಲ್ಲಿ ಯಾವುದೇ ರೀತಿಯಲ್ಲಿ ಕಾಂಪ್ ಕಾಂಪ್ರಮೈಸ್ ಆಗೋದಿಲ್ಲ. ಇದಕ್ಕೆ ಒಂದು ವಾರನ್ನೇ ಡಿಕ್ಲೇರ್ ಮಾಡಿದ್ದೇವೆ. ಈಗಾಗಲೇ ನಾನು ಅಂಕಿಅಂಶವನ್ನು ಕೂಡ ಅವರಿಗೆಲ್ಲ ಕೊಟ್ಟಿದ್ದೇನೆ ಮತ್ತು ನಾನು ನಾವು ಏನೇನು ಕ್ರಮ ತಗೊಳ್ತೀವಿ ಅನ್ನೋದನ್ನು ಕೂಡ ಈಗಾಗಲೇ ನಾನು ತಿಳಿಸಿದ್ದೇನೆ. ಅವ್ರು ಹೇಳ್ತಕ್ಕಂಥದ್ದು ಡಿ ಅಡಿಕ್ಷನ್ ಸೆಂಟರ್ಸು ಮಾಡುವಂಥದ್ದು ಮತ್ತು ಶಾಲಾ ಕಾಲೇಜುಗಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಮತ್ತು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ. ಅದರ ಜೊತೆಗೆ ನಾವು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದು ಎಕನಾಮಿಕ್ ಅಂಡ್ ನಾರ್ಕೋಟಿಕ್ ಡಿವಿಷನ್ ಅಂತೇಳಿ ಸೆನ್ ಪೊಲೀಸ್ ಸ್ಟೇಷನ್ಸ್ ಅಂತೇಳಿ ಪ್ರತ್ಯೇಕವಾಗಿ ಮಾಡಿ ನಲವತ್ತಾರು ಅಂಥ ಸ್ಟೇಷನ್ಗಳನ್ನು ಈಗಾಗಲೇ ರಾಜ್ಯದಲ್ಲಿ ಮಾಡಿದ್ದೇವೆ. ಭಾಳ ಗಂಭೀರವಾಗಿ ಇದನ್ನು ತಗೊಂಡಿದ್ದೇವೆ. ನಾನು ಮಾನ್ಯ ಶಾಸಕರು ಅವರ ಜಿಲ್ಲೆಗೆ ಹೋಗಿದ್ದೇನೆ, ಮಂಗಳೂರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋದಾಗ ಅಲ್ಲಿ ನಾನು ನಮ್ಮ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿಯವರಿಗೆ, ನೀವು ಮಂಗಳೂರನ್ನು ಡ್ರಗ್ ಫ್ರೀ ಡಿಸ್ಟ್ರಿಕ್ಟ್ ಮಾಡೋದಕ್ಕೆ ಸಾಧ್ಯ ಆಗ್ತದಾ ಅಂತೇಳಿ ಒಂದು ವರ್ಷ ನಾನು ಅವರಿಗೆ ಟಾರ್ಗೆಟ್ ಕೊಟ್ಟಿದ್ದೀನಿ ಮಾನ್ಯ ಅಧ್ಯಕ್ಷರೇ. ಅವ್ರು ಒಪ್ಕೊಂಡಿದ್ದಾರೆ, ಒಂದು ವರ್ಷದ ಒಳಗಾಗಿ ನಾವು ಮಂಗಳೂರನ್ನು ಡ್ರಗ್ ಫ್ರೀ ಸಿಟಿಯನ್ನು ಮಾಡ್ತೇವೆ ಅಂತೇಳಿ ಅವರು ಆ ಚಾಲೆಂಜನ್ನು ತಗೊಂಡಿದ್ದಾರೆ. ನಾವು ಇದರ ಬಗ್ಗೆ ಯಾವುದೇ ಕಾಂಪ್ರಮೈಸ್ ಇಲ್ಲ, ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ಮುಂದೆ ನಾನು ಅಂಕಿಅಂಶಗಳನ್ನೆಲ್ಲ ಅವರಿಗೆ ಕೊಟ್ಟಿದ್ದೇನೆ ಮಾನ್ಯ ಅಧ್ಯಕ್ಷರೇ, ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ.
ಓಕೆ.
ಇದರ ಬಗ್ಗೆ ನಾವು ಯಾವುದೇ ರೀತಿಯ ಕಾಂಪ್ರಮೈಸನ್ನು ಮಾಡೋದಿಲ್ಲ.